ಅವಕಾಶ ಸಿಕ್ಕದೆ ಮಾಡುದೆಂತ?
ಅವಕಾಶವನ್ನು ಸಿಕ್ಕಿದ್ದ ಏನು ಮಾಡಿ
ಹಾ, ಅದು ನಾನಿನ್ನು ಬದುಕಿದ್ದು ನೋಡ್ತೇನೆ, ಏನು ಮಾಡ್ತೀಯ ಅಂತ.
ನಿನಗೂ ಒಂದು ಅವಕಾಶ ಉಂಟು ಅಲ್ಲ ನೋಡುದು.
ಬದುಕುದಕ್ಕೆ
ಭಾಳ ಹಿಂದೆ ಒಟ್ಟಿಗಿದ್ದವರು
ನೀ ಇಂಥ ಬದಿಗೋದೆ ಅಂತ ಗೊತ್ತಾಗಲಿಲ್ಲ.
ಅದು ಯಾವುದೋ ವರ್ಷದಿಂದ ಆ ಸಮಸ್ಯೆ ಇತ್ತು. ನೀವು ಆ ಬದಿಗ ಈ ಬದಿಗ ಈ ಬದಿಗ ಆ ಬದಿಗ.
ಈಗ ಹಾಗಲ್ಲ, ಒಂದೇ ಬದಿಗೆ ಒಂದೇ ಬದಿಗೆ ಗಟ್ಟಿ ಮಾಡಿ ಕೂತು ಬಿಟ್ಟ ಇದೆಯಲ್ಲ.
ಈಗ ಹಾಗೆ ಈ ದಮ್ಮಿತ್ತಮ್ಮ. ಏನ ಎಲ್ಲ ಆರೋಗ್ಯ ಎಲ್ಲ ಸರಿ ಉಂಟಾ? ಆರೋಗ್ಯ ಎಲ್ಲ ಸರಿ ಉಂಟಾ?
ನಾ ಸರಿ ಇಲ್ದಿದ್ದಲ್ಲಿ ನೀ ಕೇಳಲಿಲ್ಲ. ಈಗ ಸರಿಯಾಗಿ ಬಂದ ಮೇಲೆ ಅಡ್ಡಿಲ್ವಾ?
ಅಲ್ಲ, ಹಾಗೆ ನೀ ನೀನ್ ಜನ್ಮದಲ್ಲಿ ಯಾರಿಗೂ ಉಪದ್ರ ಕೊಟ್ಟು ಅಲ್ಲ.
ನೀ ಹೇಳಿ ಅಡ್ಡಿಲ್ಲ.
ನನಗಂತೂ ಉಪದ್ರ ಅನ್ನಿಸ್ಲಿಲ್ಲ.
ಅಲ್ಲಲ್ಲ, ಅದು ನೀನೇ ಹೇಳ್ಬೇಕೆ ಹೊರತು ನಾ ಹೇಳುದಲ್ಲ.
ಹಾ, ನನಗೆ ಅನ್ನಿಸ್ಲಿಲ್ಲ.
ಅನಿಸ್ಲಿಲ್ಲ.
ಉಪದ್ರ ಕೊಟ್ಟವ್ರು ಯಾವ ಕಾರಣಕ್ಕೂ ಹೇಳುವುದಿಲ್ಲ, ಮತ್ತೊಬ್ರು ಹೇಳುವುದಂತ ಹೇಳಿ.
ಅದು ಅಲ್ಲ, ನಾನು ಅನುಭವಿಸಲಿಲ್ಲ ಅಂತ ಹೇಳಿ.
ಅದೇ ನಿನಗೂ ಉಪದ್ರ ಕೊಡ್ಲಿಲ್ಲ ಅಂತ.
ಆವಾಗ ಹನ್ನೆರಡು ವರ್ಷವೇ ನೀನು ಉಪದ್ರ ಕಾಣಲಿಲ್ಲ ನನಗೆ.
ದೇವರಾಣೆ, ಎಲ್ಲಿ ಹೋದ್ರೂ ನೀ ನಂಗೆ ಸಿಕ್ಲೇ ಇಲ್ಲ. ಸರಿ ಸಿಕ್ಕಿದ್ರೆ ಗೊತ್ತಾಗ್ತಿತ್ತು.
ಅದು ಇನ್ನೆಲ್ಲ ಉಪದ್ರ ಕೊಡ್ತೀಯ ಅನ್ನುವಂಥ ಭರವಸೆ ನನಗಿಲ್ಲ.
ಇಲ್ಲಪ್ಪ, ನಾನೇ ಉಪದ್ರದಲ್ಲಿದ್ದೇನೆ, ನೀ ಅಂತ
ಹಾ, ಯಾಕೆ ನಿನ್ನನ್ನು ಹಾಗೆ ಮಾಡಿದ್ ನಾನು?
ಯಾಕೆ?
ಸರಿ
ಹಾ ಹಾ,
ನೋಡ ನೋಡ, ಸಂತೋಷ ಸಂತೋಷಗಳ ಹಾರಿ ಬಿದ್ದದ್ ನೋಡ, ಹಾರಿ ಬಿದ್ದದ್.
ಎಂತ ಕೆಲಸ ಮಾಡಿಬಿಟ್ಟೆ ಮಾರ್ರೆ. ಎಂತಾದ್ರೂ ಆಳ್ತನ ಗಿಡ್ಡಾದ್ರಿಂದ ಹಾರಿದ್ರು ಕಾಣುವುದಿಲ್ಲ ಅಷ್ಟೇ. ನೀ ಯಾರು ವರ್ಷ ಹಾರಿದೆ ಮತ್ತೆ ಆ ಪ್ರಶ್ನೆ ಬೇರೆ.
ನೆಲ ಬಿಡದಿದ್ರು ನೆಲ ಬಿಡದಿದ್ರು ಹಾರುವಷ್ಟು ಹಾರಿದ್ರು.
ನೆಲೆ ಬಿಡುವುದಿಲ್ಲ. ಮೊದಲಿಂದ ಹಾರಿದ್ದಷ್ಟೇ ಅವ, ಬರೀ ಇಷ್ಟೇ.
ಏ
ಕಣವೀರ, ನಾನು ಹೌದು ಪುಣ್ಯಾತ್ಮ
ಏ ನೀನು ಶರಣ. ಓ ಹೋ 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 ಹೋ,
ಕೊಂಡರ್ ಕಂಬಳುವನ
ಬರ್ಲಿಕ್ಕೆ ಉಂಟ ಅದ ಅದಲ್ಲ, ಆಶ್ಚರ್ಯಚಕಿತನಾಗಿ ಹೋದೆ.
ಅಲ್ಲ, ಅದೇ ಸತ್ಯ ಉಂಟೀಗ. ಆಶ್ಚರ್ಯಚಕಿತನಾಗಿ ಉದ್ಗಾರ.
ಹಾ, ಉದ್ಗಾರ ಯಾಕೆ ಗೊತ್ತುಂಟ?
ಹಾ ಹಾ, ಯಾಕೆ?
ಯಾವುದೋ ಒಂದು ಚಿಂತೆಯಲ್ಲಿದ್ದೆ ನಾನು.
ಹಾ ಹ್ಮ್,
ಹಾಗಾಗಿ ಏನು ಮಾಡುದು ಏನು ಮಾಡುದು ಅಂತ ಬಗೆಹರಿದಿದ್ದೆವು.
ಅದು ಈ ವರ್ಷ ಇಡೀ ಬಗೆಹರಿಯುವುದಿಲ್ಲ, ನೀ ಅದು ಆಲೋಚನೆ ಮಾಡಬೇಡ.
ಗಟ್ಟಿ ಭರವಸೆ ಬಂತ ನಿನಗೆ?
ಖಂಡಿತ ಭರವಸೆ ಬಂತು.
ಹಾ, ಇರಲಿ.
ಹಾ ಹಾ, ಕಳೆದ ವರ್ಷ ಹೀಗೆಯಾ?
ಈ ವರ್ಷ ಅಂತ ಅಲ್ವಾ, ನನ್ನ ಬದುಕೇ ಹಾಗೆ. ಅಲ್ಲಲ್ಲ, ನನ್ನ ಬದುಕು ನಾನು ಹೋದಲ್ಲೇ ಹೀಗೆ. ಅದಲ್ಲ
ಪುಣ್ಯಾತ್ಮ, ಇನ್ನು ಎಲ್ಲೂ ಹೋಗ್ಬೇಡ ನೀನು.
ಅದಲ್ಲ, ನನಗೆ ಬುದ್ಧಿ ಬಲಿತಾರಪ್ಪ ಹೀಗೆ ಆದದ್ದು.
ಹೌದಾ?
ಹಾ, ಏನು ಮಾಡುದು ಏನು ಮಾಡುದು ಎಂತ ಮಾಡಿ ಬಿಡಲಿಲ್ಲ.
ಏನು ಮಾಡುದು ಏನು ಮಾಡುದು? ಇಷ್ಟೊತ್ತಿನವ್ರಿಗೆ ಮಾಡಿದ್ದು ಎಂಥದ್ದು ಇಲ್ಲ, ಬಿಡ್ಲಿಲ್ಲ. ಹಾ ಹಾ, ಅವಕಾಶ ಸಿಕ್ಕಲಿ, ಅವಕಾಶ ಸಿಕ್ಕದೆ ಮಾಡುದೆಂತ?
ಹಾಗೆ ಅವಕಾಶ ಸಿಕ್ಕಿಲ್ಲ. ಅವಕಾಶವನ್ನು ಸಿಕ್ಕಿದ್ದ ಏನು ಮಾಡಿ
ಹಾ, ಅದು ನಾನಿನ್ನು ಬದುಕಿದ್ದು ನೋಡ್ತೇನೆ, ಏನು ಮಾಡ್ತೀಯ ಅಂತ.
ನಿನಗೂ ಒಂದು ಅವಕಾಶ ಉಂಟು ಅಲ್ಲ ನೋಡುದು.
ಬದುಕುದಕ್ಕೆ ನೋಡುದಕ್ಕೆ ಅಯ್ಯ ಪುಣ್ಯಾತ್ಮ, ಆಗ್ಲಿ ಆಗ್ಲಿ.
ಏ ಸಂತೋಷ ಆಯ್ತು. ಎಷ್ಟು ಕಾಲ ಆಯಿತು ಪುಣ್ಯಾತ್ಮ ನೀನು ನೋಡದೆ.
ಎಷ್ಟು ವರ್ಷ ಆಯ್ತು ನಾನು ನೀನು ಒಟ್ಟಾಗದೆ?
ಇನ್ನು ನಾಲ್ಕೈದು ಆಯ್ತನ ಅಲ್ಲ, ಭಾಳ ಹಿಂದೆ ಒಟ್ಟಿಗಿದ್ದವರು.
ಹಾ, ನಾಲ್ಕೈದು ವರ್ಷ ಆಗೋಯ್ತು. ಹೌದು. ನೀ ಇಂಥ ಬುದಿಗೆ ಹೋದೆ ಅಂತ ಗೊತ್ತಾಗಲಿಲ್ಲ.
ಎರಡು ವರ್ಷ ಹಿಂದೆ ಸಮಸ್ಯೆ ಇತ್ತು, ಆ ಬದಿಗ ಈ ಬದಿಗ ಈ ಬದಿಗ ಆ ಬದಿಗ.
ಈಗ ಹಾಗಲ್ಲ, ಒಂದೇ ಬದಿಗೆ ಒಂದೇ ಬದಿಗೆ ಗಟ್ಟಿ ಮಾಡಿ ಕೂತು ಬಿಟ್ಟ.
ಈಗ ಹಾಗೆ ಈತಮ್ ಇತ್ತಮ್
ಆಗ್ಲಿ ಆಗ್ಲಿ, ಯಾವ ಮನುಷ್ಯನೇ ಆಗಿರಲಿ ಎಲ್ಲಾದ್ರೂ ಗಟ್ಟಿ ಜಾಗ ಹಿಡ್ಕೊಳ್ಬೇಕು, ಒಳ್ಳೇದು.
ಹಾಗೆ ಅಷ್ಟೇ.
ಹೌದೌದು.
ಇನ್ನು ಏನ ನಾವು ಅಲ್ವಾ?
ಇನ್ನೆ ಅಂತ ಆಗ್ಬೇಕಾ ಅಲ್ವಾ?
ಸಂತೋಷ ಆಯಿತು ನಿನ್ನ ಬರವಣವನ್ನು ಕಂಡು.
ಹಾ, ಯಾಕಂತ ಹೇಳಿದ್ರೆ ನಿನ್ನನ್ನು ನೋಡಬೇಕು ಅಂತ ನನಗೆ ಭಾರಿ ಆಸೆ ಇತ್ತು.
ಹಾ ಹಾ ಹೌದು ಹೌದು ಹಾ ಹೌದು.
ಗುರುಮಠದಲ್ಲಿ ನಾವೆಲ್ಲರೂ ಒಟ್ಟಾಗಿ ಇದ್ದೆವು, ಹೌದಲ್ವಾ? ಬದಲಾಗಿ ಕೆಲವು ಸಮಯ ಆಗಿ ಹೋಯಿತು. ಹಾಗಾಗಿ ನಿನ್ನ ನೋಡಬೇಕು ಅಂತ ಬಂದೆ.
ಹಾ
ನೀನು ಏನೋ ಯೋಚನೆ ಮಾಡ್ತಾ ಇದ್ದೀಯಲ್ಲ.
ಏನ ಎಲ್ಲ ಆರೋಗ್ಯ ಎಲ್ಲ ಸರಿ ಉಂಟಾ? ಆರೋಗ್ಯ ಎಲ್ಲ ಸರಿ ಉಂಟಾ?
ನಾ ಸರಿ ಇಲ್ದಿದ್ದಲ್ಲಿ ನೀ ಕೇಳಲಿಲ್ಲ. ಈಗ ಸರಿಯಾಗಿ ಬಂದ ಮೇಲೆ ಅಡ್ಡಿಲ್ವಾ?
ಅಲ್ಲ, ಹಾಗೆ ಹಾಗೆ ಗೊತ್ತುಂಟ, ಸರಿ ಇಲ್ಲದಿದ್ದಾಗ ನಿನ್ನನ್ನು ಪ್ರಶ್ನೆ ಮಾಡೋದಕ್ಕೆ ನಾನು ಸರಿ ಇರಬೇಕಲ್ಲ ಪುಣ್ಯಾತ್ಮ.
ಹಾ, ನಿನಗೂ ಹಾಗೆ ಆಗಿತ್ತ?
ನನಗೆ ಆರೋಗ್ಯ ಹಾಗೆ ಆದದ್ದಲ್ಲ, ಏನಾದ್ರು ಸಮಸ್ಯೆ ಪರಿಹಾರ ಮಾಡೋಣ ಅಂತ ಮನಸ್ಸಿದ್ರು
ಹಾಗೆ ಹಾಗೆ ಹಾಗೆ. ನಿನಗೆ ಸಮಸ್ಯೆ ಇರುವಾಗ ಕೇಳುವುದು ಹಾಗೆ.
ಹಾ ಆ ಸಮಸ್ಯೆ ಉಂಟಾದದ್ದು.
ಹೌದೌದು. ಆದರೆ ನಿನ್ನ ನೋಡ್ಲಿಕ್ಕೆ ನಾವು ಒಬ್ಬನೇ ಬಂದಿದ್ದಲ್ಲ, ಆಗ ಅಲ್ಲೊಂದು ನಿಂತಿದ್ದೆ ನೋಡು, ಅಲ್ಲಿ ನಿಂತಿದ್ದೆ ನೋಡು.
ಮತ್ತೆ ಯಾರ
ಹಾ,
ಮಿತ್ರ
ಮುಂದೆ ಬಾ.
ಎಂತದ?
ಸತ್ಯ ಹೇಳು, ನಾನು ನಿನ್ನ ತಲೆ ಮೇಲೆ ಕಲ್ಲು ಹಾಕಿದ್ನ? ನನ್ನನ್ನು ನೋಡ್ಕೊಂಡು ಹೋ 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 ಅಂದೆ, ಅವನು ನೋಡ್ಕೊಂಡು ಹೋಗಿ ಒಪ್ಕೊಂಡೆ ಅಲ್ಲ, ನನ್ನನ್ನು ಒಪ್ಪಲಿಲ್ಲ ಯಾಕೆ?
ಇದು ಸಮಸ್ಯೆ ಹೌದು.
ಹಾ ಹಾ,
ಯಾಕೆಂದ್ರೆ ನಾವು ಮೂವರು ಒಂದೇ ಗುರುಮಠದಲ್ಲಿದ್ದೆವು.
ಒಟ್ಟಿಗೆ ಇದ್ದವು ಅಲ್ವಾ?
ಹೌದು. ಆದ್ರೆ ಅವನಿವರು ಪ್ರತ್ಯೇಕ ಆಯಿತು, ನಿನಗೆ ಪ್ರತ್ಯೇಕ ಆಯಿತು.
ಹಾ, ನಾ ಯಾಕೆ ಮಾಡಿದೆ ಹಾಗೆ?
ನೀ ನೀನು ಜನ್ಮದಲ್ಲಿ ಯಾರಿಗೂ ಉಪದ್ರ ಕೊಟ್ಟು ಅಲ್ಲ,
ನೀ ಹೇಳಿ ಅಡ್ಡಿಲ್ಲ.
ನನಗಂತೂ ಉಪದ್ರ ಅನ್ನಿಸ್ಲಿಲ್ಲ.
ಅಲ್ಲಲ್ಲ, ಅದು ನೀನೇ ಹೇಳ್ಬೇಕೆ ಹೊರತು ನಾ ಹೇಳುದಲ್ಲ.
ಹಾ ನನಗೆ ಅನ್ನಿಸ್ಲಿಲ್ಲ.
ಅಂದ್ರೆ ಉಪದ್ರ ಕೊಟ್ಟವ್ರು ಯಾವ ಕಾರಣಕ್ಕೂ ಹೇಳುವುದಿಲ್ಲ,
ಅನಿಸ್ಲಿಲ್ಲ.
ಅದು ಅದು ನಾನು ಅನುಭವಿಸಲಿಲ್ಲ ಅಂತ ಹೇಳಿ.
ಮತ್ತೊಬ್ರು ಹೇಳುವುದಂತ ಹೇಳಿ. ಅದೇ ನಿನಗೂ ಉಪದ್ರ ಕೊಡ್ಲಿಲ್ಲ ಅಂತ.
ಆವಾಗ ಹನ್ನೆರಡು ವರ್ಷವೇ ನೀನು ಉಪದ್ರ ಕಾಣಲಿಲ್ಲ ನನಗೆ.
ದೇವರಾಣೆ, ಎಲ್ಲೋದ್ರೂ ನೀ ನಂಗೆ ಸಿಕ್ಕಲೇ ಇಲ್ಲ. ಸರಿ, ಸಿಕ್ಕಿದ್ರೆ ಗೊತ್ತಾಗ್ತಿತ್ತು.
ಅದು ಇನ್ನೆಲ್ಲ ಉಪದ್ರ ಕೊಡ್ತೀಯ ಅನ್ನುವಂಥ ಭರವಸೆ ನನಗಿಲ್ಲ.
ಇಲ್ಲಪ್ಪ, ನಾನೇ ಉಪದ್ರದಲ್ಲಿದ್ದೇನೆ, ನಿಂಗೆ
ಹಾ ಯಾಕೆ ನಿನ್ನನ್ನು ಹಾರಿಯನ್ನು ಮಾಡಿದ್ದು ನಾನು?
ಯಾಕೆ?
ಸರಿ.
ಹಾ ಹಾ, ನಾನು ಗುರುಮಠದಿಂದಲೂ ನೀನು ನೋಡ್ತಾ ಬಂದವ ನನ್ನನ್ನು. ಆದ್ರಿಂದ ಸಲುಗೆ ಕಡಿಮೆ ಆದ್ರಿಂದ, ಆ ಹೆಚ್ಚಾದ್ರಿಂದ ಬರೀ ಹೋ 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 ಅಲ್ಲಿ ಮಲಗಿದೆ.
ಹಾ ಹೆಚ್ಚಾದ ಹಾ ನಿಮಗೆ ಬೇಕಲ್ವಾ? ಬಾ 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 ಬಾರ
ನಿನ್ನ ತೋಳ
ಬಾ ಬಾರ.
ಬೇಡ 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 ಬೇಡ.
ಏ ಎಂತದ ಬಾರ ಅವ ಎಂತಂದು ಕರೀಲಿಕ್ಕೆ ಅವ?
ಬೇಡ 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 ಬೇಡ.
ಹೃದಯಾಂತರಾಳದಿಂದ ಉಮ್ಮಳಿಸಿ ಬಂತು.
ನೀ ಯಾವಾಗ ಎಷ್ಟೊತ್ತಿಗೆ ಉಮ್ಮಳಿಸ್ತದಂತ ಗೊತ್ತಿಲ್ಲ.
ಉಮ್ಮಳಿಸಿ ಬಂದ್ ಅಲ್ಲ, ಹೃದಯಾಳದಿಂದ ಉಮ್ಮಳಿಸಿ ಬಂತ ಇಲ್ವಾ, ಅವನು ತೋಳ್ಕೊಂಡೆ ನಂಗೆ ಹೆದರಿಕೆ ಆಯ್ತು.
ಯಾಕ
ಯಾಕಂದ್ರೆ ಇದು ಕಲ್ಕಂಬದಾಗುಂಟು ತೋಳು ಅಂದ್ರೆ.
ಬೆಳವಣಿಗೆ ಹಾಗೆ ಮನಸ್ಸು ಸರಿ ಇದ್ದರೆ ಯಾವ ತಿಂದ್ರು ದೇಹಕ್ಕೆ ಹಿಡಿತದೆ.
ನಂಗೆ ಒಪ್ಪುದು ಬೇಡಪ್ಪ. ಅದೌದೌದೌದು.
ಹಾ
ಮಾತ್ರ ಅಲ್ಲ, ಕುಡು ಇದು ಬೇಡ.
ನಾನು
ನಾನು ಹೇಳಿ ನೀ ಬೇಸರ ಮಾಡ್ಕೊಂಡ
ಅಲ್ಲ, ಅವ ಹೇಳಿದ್ದೇನು ಗೊತ್ತುಂಟ?
ಹಾ
ತಿನ್ನುವುದಕ್ಕಾಗ್ಲಿ ಕುಡಿಯುವುದಕ್ಕಾಗ್ಲಿ ನೀನೆಲ್ಲೂ ಕಡಿಮೆ ಮಾಡಿಕೊಂಡವನಲ್ಲ.
ದೇವರಾಣೆ ಹಾಗಂತ ಹೆಚ್ಚು ಕುಡ್ದವನು ಅಲ್ಲ.
ಎಂತದ್ದ
ಎಷ್ಟು ಬೇಕು ಅಷ್ಟೇ, ನಮ್ಮ ಆರೋಗ್ಯಕ್ಕೆ ಎಷ್ಟಿಷ್ಟ.
ಹಿತಮಿತ
ನೀನೇನು
ಹಾಗಂತ ಒಂದು ದಿವಸ ಬಿಟ್ಟವನು ಅಲ್ಲ.
ಅದು ಬಿಡ್ಲಿಕ್ಕೆ ಏನು ಇವತ್ತಿನ ಶುರು ಮಾಡಿದ್ದಾನೆ?
ಮತ್ತೆ
ಗುರು ಮಠದಲ್ಲೇ ಗುರುಗಳಿಗೆ ಗೊತ್ತಿಲ್ಲದೆ ಚೂರು ಚೂರು ಹಾಕಿ.
ಎಂಥದ್ದು ಹಾಲು
ಅಲ್ಲ ಅಲ್ಲ,
ಹೌದು, ನಮ್ಗೆ ಗೊತ್ತಿಲ್ಲದೆ ನಮ್ಗೆ ಗೊತ್ತಿಲ್ಲದೆ ಕುಡಿತಾ ಇದ್ದದ್ದು.
ಹೇಗೆ ಅದು ಹಾಗೆ ಯಾಕೆ ಗೊತ್ತುಂಟ?
ಇಲ್ಲ ಇಲ್ಲ ಇಲ್ಲ, ನಂಗೆ ಗೊತ್ತಿತ್ತು.
ಹೌದಾ?
ಗುರು ಗುರುಮಠದಲ್ಲಿ ಹೇಗೆ
ನೀ ನೀ ಶುರು ನೀ ಶುರು ಮಾಡೋದು ಬೇಡ ನಾ ಹೇಳಲಿಲ್ಲ.
ನಾವು ಶುರು ಮಾಡಿ ನಿನಗೆ ಗೊತ್ತಾಗಲಿಲ್ಲ ಅಷ್ಟೇ.
ಏ ಅದಲ್ಲ, ಯಾವುದಕ್ಕೆ?
ಅದಲ್ಲ, ಯಾಕೆ ಕೇಳು, ಗುರುಮಠದ ಪರಿಸರದಲ್ಲಿ ಹಾಲು ಕುಡಿಯಬಾರದು.
ಹ್ಮ್
ಗುರುಗಳು ಕೊಟ್ಟದ್ದನ್ನು ಬಿಟ್ಟು ಯಾಕೆ ಕಷ್ಟಕರವಾಗಿಯೇ ಕಳೆಯಬೇಕು ಗುರುಮಠದಲ್ಲಿ ಎನ್ನುವುದು ಶಿಷ್ಟಾಚಾರ.
ಬೇಕೇ ಬೇಕು.
ಹಾಗಾಗಿ ಯಾರು ಯಾರ ಕಣ್ಣಿಗೂ ಕಾಣದೇ ಇದ್ದಾಗ
ನೀನ್ ನೀನು ಹೇಳ್ತಲ್ಲ ಅದು.
ಚೂರು ಚೂರು ತಕೊಂಡು ಅಲ್ಲಲ್ಲೇ ಇದು ಮಾಡ್ತಿದ್ದೆ.
ಹಾ ಹಾ ಆಶ್ಚರ್ಯ ಆಗಿ ಹೋಯಿತು.
ಹಾ
ಆದರೂ ಸಂತೋಷ ಹೌದು ಆತ್ಮೀಯರೇ,
ಹ್ಮ್
ಏನು
ಅಪರೂಪಕ್ಕೆ ನಿಮ್ಮಿಬ್ಬರ ದರ್ಶನ ದರ್ಶನ ಭಾಗ್ಯ ನನ್ನ ಪಾಲಿಗೆ.
ಹಾ ಹಾ ಹಾ
ಆದರೆ ನಮ್ಮಲ್ಲಿಯವರಿಗಾಗಿಯೇ ಬಂದದ್ದು, ಮುಂದೆಲ್ಲಿಗೋ ಹೋಗುವವರು ಇಲ್ಲಿ ಹೊಟ್ಟು ಹೋಗುವಂತ ಬಂದದ್ದ ಒಂದು ಅರ್ಥ ಆಗಲಿಲ್ಲ.
ಹ್ಮ್ ಹಾ ಬಂದ ಕಾರಣ ನೀನ್ ಕೇಳ್ತಿದ್ದಿ, ಕೇಳಬೇಕು.
ಹ್ಮ್
ನುಡಿ ಕೇಳುವುದತ್ತನೆ ನುಡಿ ಕೇಳುವುದತ್ತನೆ ಆಲಿಸಲು ಸಡಗರಿಪೆ ದೇವರಾಣೆ, ಆಲಿಸಲು ಸಡಗರಿಪೆ ದೇವರಾಣೆ. ಜಡವಾಯ್ತು ಲಗ್ನವಿಂದು, ಜಡವಾಯ್ತು ಲಗ್ನವಿಂದು, ಸೋದರಿಯ ನೀನು.
ಅದೇ ಅಂತ ಗೊತ್ತಾಗ್ಲಿಲ್ಲ.
ಇದು ಬಿಲ್ಗೋಲು.
ಅದು ನಾನು ಹೀಗೆ ಹಿಡ್ದದ್ದು, ಹೀಗೆ ಹಿಡಿಬೇಕು.
ಅದೇ ಅದೇ ನಾವು ಹೀಗೆ ಹಿಡಿದ್ರೆ ಉದ್ದಾಗಿ ಕಾಣ್ತದಲ್ಲ ಅಂತ ಹೀಗೆ.
ನಾನು ಬಿಲ್ಕೋಲ್ ಹೀಗೆ ಹಿಡ್ದದ್ದು, ನೀನು ಹೀಗೆ ಹಿಡ್ದದ್ದು.
ನೀನು ನೀನು ಹೀಗೆ ಹಿಡ್ದದಲ್ಲ, ನಾ ಹೀಗೆ ಹಿಡಿದು. ಇದು ಸಂಪ್ರದಾಯ.
ಪರಂಪರೆ.
ಸಂಪ್ರದಾಯ, ನಿನ್ನ ಸಂಪ್ರದಾಯ ನಾನು ನೋಡಿದ್ದೇನೆ. ಇವನ ಹೊಸ್ತು ಕಂಡ.
ಏ ಹೊಸತಲ್ಲ, ನಾನು ಬಂದದ್ದೇ ಅದ್ರಿಂದನೇ.
ಹೌದಾ?
ಏ ಯಾವ್ದು ಬಿಟ್ರು ಪರಂಪರೆ ಬಿಡುವುದಿಲ್ಲ ನಾನು.
ಬಿಡಬಾರ್ದು.
ಏ
ಬಿಡಬಾ ಬಿಡಬಾರ್ದು ಅಂತ ಇವನು ಅಪ್ಪಯ್ಯನೇ ಹೇಳಿದ್ದಾರೆ.
ಅವನ ಅಪ್ಪಯ್ಯ ಪರಂಪರೆ ಬಿಡದು ಹೋದ ಕಾರಣಕ್ಕೆ ಅಷ್ಟು ಎತ್ತರಕ್ಕೆ ಹೋದ.
ಮತ್ತೆ ಅವ ಎಲ್ಲಿಗೆ ಹೋದ?
ಇವು ಹಾಗಲ್ಲ, ಸ್ತರ ಬೇರೆ,
ಬಿಟ್ಟು
ಜಾಗ ಬೇರೆ, ನಾವು
ನೀನು ರಾಜಕುಮಾರ, ನಾವು ಹಾಗೆ ಹಾ
ಹಾಗಂತ ರಾಜಕುಮಾರನಾಗಲಿ ಇನ್ನೊಬ್ಬನಾಗಲಿ ಆ ಪರಂಪರೆ ಚೌಕಟ್ಟನ್ನು ಉಳಿಸ್ಕೊ ಬಂದದ್ದವ ಇದ್ದಾನೆ.
ಹ್ಮ್ ನಿಜವಾಗಿ ಹೇಳ, ಈಗ ಪರಂಪರೆಯ ಒಂದು ಕೊಂಡಿದ್ದದ್ದೊಂದು ಗಟ್ಟಿ ಇದು ಒಂದೇ.
ಅಯ್ಯ ಎಂತ ತೆಗಿಬೇಕು ಅನ್ನೋದ ನೀನು? ಅಲ್ಲ, ಇದು ಒಂದೇ ಉಳಿದದ್ದು ಹೀಗೆ.
ಈ ಈ ಸಾಲಿನಲ್ಲಿ ಪರಂಪರೆಯ ಕೊಂಡಿ ಇದ್ದದ್ದೊಂದು ಇದು ಒಂದು ಗಟ್ ಗಟ್ಟಿ ಕೊಂಡಿ ಮಾತ್ರ.
ಇನ್ನೊಂದು ಸಂತೋಷ, ಇನ್ನೊಂದು ಸಂತೋಷ ಏನು ಗೊತ್ತುಂಟ?
ಹಾ
ನಮ್ಮವರು ಪರಂಪರೆಯನ್ನ ಬಿಡದೆ ಮುಂದುವರಿಸಿ ಬಂದದ್ದು ಅದು ಸತ್ಯವೇ.
ಹಾ
ಹಾಗಂತ ಆ ಕಡೆಯಿಂದ ಬಂದು ಈ ಕಡೆಗೆ ಬಂದು ಯಾರಾದ್ರೂ ಹೇಳಿದ್ರೆ ಆ ಪರಂಪರೆಯನ್ನ ಕೆಲವೊಂದು ಸಂದರ್ಭದಲ್ಲಿ ಇವ ಮಾಡ್ಯಾನ,
ಹಾ ಹಾ
ಆ ಮಟ್ಟಿಗೆ ಮಾತೇ ಇಲ್ಲ.
ಹೌದು ಬೇಕು ಅಂತ ಹೇಳಿದಾಗ ಮಾಡ್ತಾ ಇವ.
ಅಯ್ಯ, ಅವ ಅವ ಬಿಟ್ಟದ್ದೆಲ್ಲ ಮಾಡ್ತಾ.
ಹೌದಾ? ಮತ್ತೆ ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಹೇಳುದು ಹೇಗೆ ಗೊತ್ತುಂಟ? ಬಿಡನ್ನು ಹೀಗಂದಿ ಮತ್ತೆ ತೋರಿಸುದು ಹೀಗೆ,
ಅಲ್ಲಲ್ಲ, ಅದು ಆಗುದು,
ಅದು ಇಡುವುದು, ಅದು ಚಾಲಿಸುವುದಲ್ಲ.
ಅದು ಆ ಪರಂಪರೆಯಲ್ಲೇ ನೋಡುವ, ಈಗ ಬೇಡ.
ಅಲ್ಲ ಬೇಕು.
ಹಾ ಹಾ ಹಾ
ಯಾಕೆ ಆ ಕಡೆ ಆಗ್ಲಿ ಈ ಕಡೆ ಆಗ್ಲಿ ಚೌಕಟ್ಟು ಅನ್ನೋದು ಬೇಕು.
ಹ್ಞೂ ಹಾ
ಚೌಕಟ್ಟನ್ನು ಮೀರಿ ಹೋಗಬಾರ್ದು ಎನ್ನುವ ಹಾಗೆ ಇದ್ದವ್ರು ನಾವು.
ಹೋಗಬಾರ್ದು ಹ್ಞೂ ಯಾಕೆ
ಹಾಗಂತ ನಾವು ಬಂದದ್ದು ಯಾಕೆ? ಈ ಚೌಕಟ್ಟಿನೊಳಗೆ ನಾವು ಬಂದವರಿದ್ದೇವೆ.
ಯಾವುದೇ ಕಾರಣದಿಂದ ನಾವು ಎಲ್ಲಿಗೋ ಹೋಗುವವರು ನಿನ್ನ ನೋಡುವ ಅಂತ ಬಂದದ್ದಲ್ಲ ಅಲ್ಲಪ್ಪ.
ಅಲ್ವಾ? ಹಾ
ಕಾರಣ ಕಾರ್ಯವಿದ್ದೇ ಬಂದವರು.
ಹೌದಾ?
ಮಿತ್ರ, ಬರುವಾಗ ನೀನು ಯಾವುದೋ ಆಲೋಚನೆಯಲ್ಲಿದ್ದವ ನೀನು.
ಹಾ ಅದು ಹೇಳಿದ್ನಲ್ಲ, ನನ್ನ ಯೋಚನೆ ಮುಗಿಯುವುದಲ್ಲ ಅದು, ನನ್ನ ಸಂಕಷ್ಟ ಮುಗಿಯುವುದಲ್ಲ ಅದು.
ಸರಿ, ಹೌದಪ್ಪ.
ಅದು ಒಂದು ನಾನು ಹೋಗಬೇಕು, ಅದಷ್ಟು ಮುಗಿಬೇಕು ಅಷ್ಟೇ.
ಚಚು ಚ ನೀನು ಹೇಳಬೇಡ.
ಅಲ್ಲ ವಿಷಯ ಅದೇ.
ನೀನ್ ಹೇಳ್ಬೇಡ ಅಂತ ಹೇಳಿದ್ರೆ ಬೇರೆ ಹೇಳುವುದ
ಅಲ್ಲ ಅಲ್ಲ, ನಾವೇ ಹೇಳುವುದಿಲ್ಲ, ನಿಂಗೆ ಯಾಕೆ?
ಹಾಗೆ
ಹಾಗೆ ಹಾಗೆ.
ಹಾಗಂತ ಕಾರಣ ರಾಜಕುಮಾರನಾದಂತ ನಾನು ವಿದ್ಯಾಭ್ಯಾಸ ಮುಗಿದು ಅರಮನೆಗೆ ಹೋದಂತ ಸಂದರ್ಭದಲ್ಲಿ ತಂದೆ ಕರೆದು ಆಡಿದಂತ ಮಾತು.
ಹಾಂ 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 ಹ್ಞೂ ಹ್ಞೂ
ನನಗೊಬ್ಳು ತಂಗಿತಾಳೆ ಗೊತ್ತುಂಟಲ್ಲ ನಿನಗೆ?
ಹಾಂ
ಇಬ್ಬರನ್ನು ಕರೆದು ಆಡಿದ ಮಾತೇನು?
ಹ್ಞೂ
ಈರುವರು ಪ್ರಾಯಪ್ರಬುದ್ಧರಾಗಿದ್ದೀರಿ, ನಿಮಗೆ ಮದುವೆ ಮಾಡಿಸಬೇಕು ಮಕ್ಕಳು ಎನ್ನುವ ಹಾಗೆ ಹೇಳಿದ್ರು.
ಹ್ಞೂ ಹಾಂ ಹಾಂ ಹಾಂ
ಆಗ ತಂದೆಯಲ್ಲಿ ಆಡಿದಂತ ಮಾತು, ಅಪ್ಪಯ್ಯ ನನ್ನ ತಂಗಿಯ ಮದುವೆ ಹೊಣೆಗಾರಿಕೆಯನ್ನು ನಾನು ಹೊತ್ತುಕೊಳ್ತೇನೆ.
ಹಾಂ ಒಳ್ಳೆ.
ಯಾಕಂದ್ರೆ ತಂಗಿ ಮದುವೆ ಮಾಡೋದು ಅಣ್ಣನ ಹೊಣೆಗಾರಿಕೆ.
ಹಾಂ
ಆದ್ದರಿಂದ ನನ್ನ ಮದುವೆ ಸದ್ಯ ಬೇಡ, ತಂಗಿ ಮದುವೆ ಆಗಲಿ. ನಮ್ಮ ಸಂಪ್ರದಾಯವೇ ಹಾಗೆ
ಏ ಈ ತಂಗಿ ಮದುವೆ ಆದಮೇಲೆ ಅಣ್ಣ ಮದುವೆ ಆಗುವುದನ?
ಅಲ್ಲ. ಮತ್ತೆ ಅಣ್ಣ ಮದುವೆ ಮಾಡ್ಕೊಂಡು ಬೇರೆ ಗುಡಿಸಲು ಕಟ್ಟಿಕೊಂಡು ತಂಗಿಗೆ ಮದುವೆ ಇಲ್ದಿದ್ದಾಗ ಮಾಡೋದನ್ನ
ನಮ್ಮಲ್ಲ ಅಲ್ಲಲ್ಲ.
ಹಾಂ
ನಮ್ಮ ನಮ್ಮಲ್ಲೆಲ್ಲ ಹಾಗೆ, ನಿಮ್ಮಲ್ಲೆಲ್ಲ ಹೇಗೆ?
ನಮ್ಮಲ್ಲೆಲ್ಲ ಹಾಗೆಯಾ? ಯಾ ನಮ್ಮಲ್ಲಿ ಹೇಗೆ ನಾವು ಮನೆ ಇದ್ದು ಹೇಳುವುದಲ್ವ ತಂಗಿ?
ಓ, ನಿಮ್ಮ ಮನೆಯೇ ಇಲ್ಲಲ್ಲ.
ಹಾಗಲ್ಲ, ನಮ್ಮ ಕ್ಷೇತ್ರ ಯಾವುದೊಂದು ಇಲ್ಲ, ನಾನು ಇದ್ದದ್ದೇ ಇಲ್ಲಿ ಅಷ್ಟೇ.
ಹಾಗನ್ನುವಾಗ ತಂಗಿಗೆ ಮದುವೆ ಮಾಡಿಸಿ ಅಣ್ಣ ಮದುವೆ ಆಗಬೇಕಾದದ್ದು ನಿಜವಾಗಿ ಅದ್ರ ಕ್ರಮ.
ಹಾಂ
ಈ ರೀತಿಯಾಗಿ ಹೇಳಿದ ಮೇಲೆ ಹೊಣೆಗಾರಿಕೆ ಹೊತ್ತ ಮೇಲೆ ಸುಮ್ಮನೆ ಇರ್ಲಿಕ್ಕೆ ಆಗ್ತದ?
ಸರಿ. ಹ್ಞೂ ಆಗುದಿಲ್ಲ.
ಅದಾಗುದಿಲ್ಲ.
ಹ್ಞೂ ಹ್ಞೂ
ಆ ನೆಲೆಯಲ್ಲಿ ವರಾನ್ವೇಷಣೆಗೆ ಹೊರಟವರು ನಾವಿರೋರು.
ಓ, ನೀವಿಬ್ಬರು ವರಾನ್ವೇಷಣೆಗೆ ಹೊರಟದ್ದು.
ಹುಡುಗನನ್ನು ಹುಡುಕ್ಲಿಕ್ಕೆ
ಹೌದೌದು.
ಹೇಳಿ ಹೋಗೋಣ, ನಾನು ಬರ್ತೇನೆ
ಎಲ್ಲಿಗೆ ಎಲ್ಲಿಗೆ
ಎಲ್ಲಿಗೆ ಯಾರು ನೀನ?
ಹುಡುಕುವುದಕ್ಕೆ. ಹಾಂ ನಿನಗೆ ಗೊತ್ತಿಲ್ಲ, ನನ್ನಷ್ಟು ಗಟ್ಟಿ ಹುಡುಕೋರೇ ಇಲ್ಲ, ಗೊತ್ತುಂಟ?
ಸುಮ್ಮನೆ ನೀವು ಹುಡುಕು ಜಾಗವೆಲ್ಲ ಬೇರೆ, ನಮಗೆ ಗೊತ್ತುಂಟು.
ನಮಗ್ ನಮಗ್ ಗೊತ್ತುಂಟು.
ಹಾಂ
ಇದಲ್ಲ
ಯಾರು ಇಲ್ಲದಿದ್ದಾಗ ಯಾರಾದ್ರೂ ಕೈ ಕೊಟ್ಟಾಗ ಹುಡುಕುದು ನೀನು ಒಬ್ಬನೇ, ಮತ್ತೆ ಯಾರು ಇಲ್ಲ ಬಿಡು.
ಅಯ್ಯ ಪುಣ್ಯಾತ್ಮ, ನೀ ಬೇಡ.
ಹಾಂ ಯಾಕೆ?
ಯಾಕೆ ಗೊತ್ತುಂಟ? ಯಾವ ಕೆಲಸಕ್ಕೆ ಆಗಲಿ ಮೂರು ಮಂದಿ ಹೋಗಬಾರ್ದು ಅಂತ ಹೇಳ್ತಾರೆ.
ಯಾಕೋ?
ಮೂರು ಕೂಡಿದ ಬಂಡಿ ಹೊಲಕ್ಕೆ ಹೋಗುದು, ಮನೆಗೆ ಬಾರದು.
ಹ್ಞೂ ಹೋಗು ಸ್ಮಶಾನಕ್ಕೆ ಅಂತ.
ಹಾ, ಆದ್ರಿಂದ ನಾವೇ ಇಬ್ಬರು ಹೋಗ್ತೇವೆ.
ಹಾಂ ಹಾಂ ಹ್ಞೂ
ಆ ಕೆಲಸಕ್ಕೆ ನೀ ಬರುದು ಬೇಡ.
ಮತ್ತೆ
ಅಂದ್ರೆ ಹುಡುಗನ ಹುಡುಕುವುದಕ್ಕೆ ಬಂದದ್ದ ಅಲ್ವೇ ಅಲ್ಲ, ವರ ಸಿಕ್ಕಿದ, ಹುಡುಗ ಸಿಕ್ಕಿದ್ದಾನೆ.
ಹಾಂ ಹಾಂ ಸಿಕ್ಕಿ ಆಯ್ತಾ? ಹಾಗೆ ಸಿಕ್ಕಿ ಆಯ್ತು ಅಂದ್ರೆ
ಸಿಕ್ಕಿ ಇನ್ನು ಮದುವೆ ಮಾತ್ರ ಬಾಕಿ.
ಇನ್ನು ಮದುವೆ ಆಗುದೊಂದು.
ಇನ್ನು ಮದುವೆ ಒಂದೇ ಇದ್ದದ್ದಲ್ವಾ? ಆಗಲಿ, ಒಂದು ನಾಲ್ಕು ಎಲ್ಲ ಜಂಜಾಟಗಳನ್ನು ಬಿಟ್ಟು ಅರಮನೆಯಲ್ಲಿ ಕೆಲಸ ದಾಳಾಗಿ ದುಡಿತೇನೆ.
ಬಿಟ್ಟು ಯಾರು ನೀನ?
ಹೌದು,
ನೀ ಕೆಲಸ ಮಾಡುವನ್ನ ನೀನ?
ಅಂದ್ರೆ ಮದುವೆ
ನನ್ನ ಸೇವೆ, ನನ್ನ ಸೇವೆ,
ಯಾರ ಯಾರು ನೀನದ?
ಮದುವೆಗೆ ಬರುದಂತ ಮದುವೆಗೆ ಬರುದಂತ
ಅರಮನೆಯಲ್ಲಿ ಸೇವೆ. ಹೌದು.
ಆಹಾ, ಬೇ
ಮದುವೆಯಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ ಕರೆ ಕೊಡ್ಲಿಕ್ಕೆ ಬಂದದ್ದಲ್ಲ ನಾವು.
ಹಾಂ
ಬೇರೆ ಯಾರಾದ್ರೂ ಸೇವೆ ಮಾಡ್ಯಾರ, ನಿನ್ನ ಸೇವೆ ಮಾಡ್ತೀಯ ಅನ್ನೋ ಭರವಸೆ ನನಗೆ.
ಹಾಂ ಭರವಸೆ ಕಥ ಇವತ್ತೆಂತೂ ಉಂಟೆ.
ಮತ್ತೆ ನೀನ್ ಕೆಲಸ ಮಾಡೋನ್ ಹಾಗಿಲ್ಲ ನೀನು.
ಹಾಗೆ ತಿಳ್ಕೊಳ್ಬೇಡ ನೀನು. ನನ್ನ ಕೆಲಸ ಹಾಂ ಹಾಂ ನಾಲ್ಕು ಕಂಬ
ಅಲ್ಲಿ ನನ್ನ ಉಂಟು, ಅದೊಂದು ತಗೊಂಡ್ ಬಾ.
ಇಲ್ಲ ದೇವರಣ, ಅಂತ ಸಂದರ್ಭ ಈಗ ಇಲ್ಲ.
ಒಬ್ಬನೇ ಹೋಗ್ತೇನೆ. ಹಾಂ
ಆದ್ರೆ ಇನ್ನು ಕೆಲವು ದಿವಸ ಬರ್ಬೋದು ಅವನಿಗೆ.
ಬರ್ಬೋದು. ಯಾಕೆ
ಕೆಲವು ಜನ ಯಾರು ಇಲ್ದಿರ ಮತ್ತೆ ಕಂಬ ಹುಡ್ಕ ಹೋಗಿಯೇ ಬೇಕಲ್ಲ.
ಧೈರ್ಯಕ್ಕೆ ನೀನು ಒಬ್ಬ ಇದ್ದು ಸಾಕು.
ಯಾರು ನಂಗೆ ಕಾಲು ಗಂಟು ಕಟ್ಟಿ ನಾ ಬರೋದು ಹೂ ಹಾಕಿದ್ರು ನನ್ನನ್ನು ಓಡಿಸಿದ್ರು ಓಡಿಸಿದ್ರು ಹೂ ಹಾಕ್ತಾರೆ ಅಂತ.
ಹೂ ಹಾಕ್ಲಿಕ್ಕಿಲ್ಲ ಯಾರ? ಆಹಾ
ಸತ್ಯ ಹೇಳ, ನೀನು ಹೂ ಹಾಕಿ ಇವ ಕಂಬ ಹುಗಿತಾನಂತ ಮಾಡಿದ್ರೆ ಆ ದಿನ ಕಾರ್ಯಕ್ರಮವೇ ಇಲ್ಲ, ಅದು ಆಗುದೂ ಇಲ್ಲ.
ಹಾ, ಹ್ಮ್ ಯಾಕಂದ್ರೆ ನೀವು ಹೋಗುದೇ ಇಲ್ಲ ಅಂತಲ್ಲ.
ಮಿತ್ರ, ಅದಲ್ಲ, ಹುಡುಗ ಸಿಕ್ಕಿದ್ದಾನೆ ಅಂತ ಹೇಳಿದ ಮಾತ್ರಕ್ಕೆ ನೀನು ಬಂದು ಅರಮನೆಯಲ್ಲಿ ಕೆಲಸ ಮಾಡುದಲ್ಲ.
ಹಾ ಹ್ಞೂ ಸಿಕ್ಕಿದ್ನಾ? ಆ ಸುಳ್ಳಲ್ಲ, ಹುಡುಗ ಹೇಗಿದ್ದಾನ?
ಹುಡುಗ ಹೇಗಿದ್ದಾನೆ ಗೊತ್ತಾ?
ಹಾ,
ಹಾಂ
ಸ್ಫುರದ್ರೂಪಿ,
ಎಂತ ಚಂದ ಅಂತೀಯ.
ಏನು ಚಂದ.
ಅಯ್ಯೋ ದೇವರ, ಗುಂಬಳ
ರಾ ರಾಜಕುಮಾರಿ ಅಂಥದ್ದೇ ಹೇಳ್ತಿದ್ದ
ಎಂತ ಮುಖ, ಗುಂಬಳಕಾಯಿ ಅರ್ಧ ಬಿಡು. ಅದ್ರದಲ್ಲಿ ಕಡ್ಡಿ ಮೀಸೆ,
ಹಾಂ
ಈಗ ಮೀಸೆ ಸಣ್ಣದಾಯ್ತಲ್ಲ,
ಕಡ್ಡಿ ಮುಖಕ್ಕೂ ಮೀಸೆಗೂ ಸಂಬಂಧವೇ ಇಲ್ಲ.
ಅದು ಅದು ಇರುವುದಿಲ್ಲ.
ಆದ್ರೆ ಚಂದ ಚಂದವೇ.
ಹಾಂ
ಆಕಾರ ಸ್ವಲ್ಪ ಗಿಡ್ಡ ಬಿಟ್ರೆ ಸಾಕು ಸಾಕು ಸಾಕು, ನನ್ನ ತಂಗಿ ಸಾಕು.
ಆದ್ರೂ ತಂಗಿಗೆ ಸಾಕು ಸಾಕು ಸಾಕು.
ಹಾಂ ಹಾಗೆ ನಿನ್ನ ತಂಗಿ ಸಾಕು.
ಹಾಗೆ
ಹೌದು ಸಾಕು.
ಅಲ್ಲ ಅಲ್ಲ, ಅನ್ವೇಷಣೆ ಮಾಡಿದ ನೀನಲ್ವಾ?
ಮತ್ತೆ ಬೇರೆಯವ್ರ ತಂಗಿ ಹೇಳಿದ್ದಲ್ಲ ಅದು ಹೌದು.
ಹಾಂ ಹಾಂ ಹ್ಞೂ
ಆ ಹುಡುಗ ಬೇರೆ ಯಾರು ಅಲ್ಲ, ಅವ
ನಾನು ನಾನು ಬಡವ ಕುಚೇಲನ
ನೀನೆ ನೀನೆ.
ಬಿಡದಿಯ ಬೆಳಗಿರ ಜಡಜಾಂಬಕನೇ ಬಡವ ಕುಚೇಲನ ಬಿಡದಿಯ ಬೆಳಗಿರ ಜಡಜಾಂಬಕನೇ ಜಡಜಾಂಬಕನೇ ಒಡನಾಡಿಯ ನಿನ್ನೊಳು ಬರೆದ ಕುರೆ, ಒಡನಾಡಿಯ ನಿನ್ನೊಳು ಬರೆದ ಕುರೆ, ಕೊಡುಗೆಗಳಿರುವುದು ಸುಮನೆ.
ಬಡವ ಕುಚೇಲನ ಬಿಡದಿಯ ಬಿಡದಿರ ಪ್ರಣಯ ಮಿತ್ರ.
ನೋಡ ನೋಡ, ಸಂತೋಷ ಸಂತೋಷಗಳ ಹಾರಿ ಬಿದ್ದದ್ ನೋಡ, ಹಾರಿ ಬಿದ್ದದ್.
ಎಂತ ಕೆಲಸ ಮಾಡಿಬಿಟ್ಟೆ ಮಾರ್ರೆ. ಎಂತಾದ್ರೂ ಆಳ್ತನ ಗಿಡ್ಡಾದ್ರಿಂದ ಹಾರಿದ್ರು ಕಾಣುದಿಲ್ಲ ಅಷ್ಟೇ. ಯಾರು ವರ್ಷ ಹಾರಿದೆ ಮತ್ತೆ ಆ ಪ್ರಶ್ನೆ ಬೇರೆ.
ನೆಲ ಬಿಡದಿದ್ರು ನೆಲ ಬಿಡದಿದ್ರು ಹಾರುವಷ್ಟು ಹಾರಿದ್ರು.
ನೆಲ ಬಿಡುವುದಿಲ್ಲ. ಮೊದಲಿಂದ ಹಾರಿದ್ದಷ್ಟೇ ಅವ, ಬರೀ ಇಷ್ಟೇ.
ಹೌದಾ?
ನಾನು ಅಷ್ಟಾರು ಹಾರಿದ್ದೇನೆ,
ಈಗ ನನಗೂ ಅಷ್ಟೂ ಆಗುದಿಲ್ಲ ಅನ್ನೋದೇನೇನ.
ಹಾಗೆ ಹೇಳಿಲ್ಲ ಬಿಡು.
ಮತ್ತೆ
ಆ ಸಂತೋಷ ಆಯಿತು.
ಅವ ಎಷ್ಟೆಲ್ಲ ಹಾರಿದ ನಿನಗೆ ಗೊತ್ತಿಲ್ಲ.
ಸುಮ್ಮನೆ ಹಾರಿ ಹಾರಿಯೇ ಕೈ ಕಾಲು ಗಂಟು ಕಳ್ಕೊಂಡಿದ್ದಾನೆ. ನೀ ಮತ್ತೆ ನೆನಪು ಮಾಡಬೇಡ.
ಅವನ ಹಾರಾಟ ಭಾಳ ನೋಡಿದವನ
ಯಾವ್ದ್ರಲ್ಲ ಯಾವ್ದ್ರಲ್ಲ ಹಾಂ ಕಾರ್ಯದಲ್ಲ ಅದು ಹೇಳು.
ಕಾರ್ಯದಲ್ಲಿ
ಅದು ಹಾರಾಟ ಅಂದ್ರೆ
ಮಧ್ಯ ವಿಭಾಗದಲ್ಲಿ ಹೇರುವುದೇ ಇಲ್ಲ. ಸಂತೋಷ ಆದ ಯಾಕೆ?
ಯಾಕೆ?
ಬಡವ ಕುಚೇಲನ ಬಿಡದಿಯನ್ನು ಬಳಗಿದಂಥ ಒಬ್ಬ ಒಬ್ಬಾತ ಇದ್ದಾನೆ,
ಹ್ಮ್ ಹ್ಮ್
ಯಾರು?
ಜಗನ್ಯಾಮಕ ಶಕ್ತಿಯ ಅಂತ ದೇವರು ಶ್ರೀಕೃಷ್ಣ.
ಹ್ಮ್
ಕೃಷ್ಣ ಯಾರವ? ಇನ್ನೊಮ್ಮೆ ಕೃಷ್ಣನ ವಿಚಾರ ಹೇಳಿದ್ರೆ ಮದುವೆ ಇಲ್ಲ, ಮಿತ್ರ ಅಂತ ನೋಡುದಿಲ್ಲ, ಹೊರಟ.
ಸಿಟ್ಟು ಮಾಡ್ಬೇಡ. ಎಂತ ನಿಂಗೆ ಎಂತ ಮರ ರಕ್ತದ ಒತ್ತಡ ಅದ?
ಮತ್ತೆಂತದವ ಅವ ಕೃಷ್ಣ ಎಂತದ?
ಬೆಳಿಗ್ಗೆ ಒಂದ್ಸಲ ರಕ್ತದ ಒತ್ತಡ ಅಂತ ನಿಂಗೆ ಅದೇ ಒಂದೊಂದ್ಸಲ ಏರುದಪ್ಪ, ಅದು ನಿಯಂತ್ರಣಕ್ಕೆ ಬರುವುದಿಲ್ಲ.
ಮತ್ತವ ಎಂತದವ ಹೇಳಿದವ?
ಅದೇ ಒಂದ್ಸಲ ಏರುದು, ಒಂದ್ಸಲ ಇಳಿಯುದು.
ಅಲ್ಲ, ಮತ್ತೆ ಕೃಷ್ಣನ ವಿಚಾರ ನಾನು
ಗಾಡಿ ಮಾಡಿದ್ರೆ ಕೆಲಸ ನಾನಿಲ್ಲ ಮಾರ.
ನಿನ್ನ ನಿನ್ನ ಮುಖ ನೋಡಿಬಿಟ್ಟೆ ಮತ್ತೆ ನಾನು ನಿನ್ನ ಮುಖ ನೋಡಿಬಿಟ್ಟೆ ನಾನು ನಿನ್ನ ಮುಖ ನೋಡಿ ರಕ್ತದ ಒತ್ತಡ ಅಲ್ಲ.
ಹಾಂ ನಂಗೆ ಬಿಟ್ಟಿಯಾ? ಹಾಂ, ನಿಂಗೂ ತಲೆ ಸರಿ ಇಲ್ವ ಈಗ? ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡಿ ಅಂತ ಮಾತಾಡೋದು ಗೊತ್ತಾಗೋದಿಲ್ಲ ಅಲ್ಲ. ಅದಲ್ಲದೆ ಹೋದರೆ ಗುರುಮಠದಿಂದಲೂ ಅವ ದೇವರಿಲ್ಲ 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 ಅಂತ ವಾದ ಮಾಡಿದವ.
ಹಾ, ಓ
ದೇವರಿದ್ದಾನೆ ಅಂತ ಹೇಳಿದ್ರೆ ಇಲ್ಲ ಅಂತ ವಾದವೇ ಅವನು, ಹೌದಲ್ವಾ?
ಓ ಹಾ,
ನೀ ಕೃಷ್ಣ ಸುದ್ದಿ ಹೇಳೋದು ಯಾಕೆ?
ಆ ಏನು ಸಾವಿರ ಪುಣ್ಯಾತ್ಮ.
ಅವನಿಗೆ ಸಿಟ್ಟು ಬಂತಲ್ಲ ಈಗ ಅಂತ ಸಾಯ್ತಾರೆ.
ಕೆಲವಷ್ಟು ಉದಾಹರಣೆಗಳು ಕೊಡಬೇಕಿದ್ರೆ ದೇವ್ರು ನೆನಪಾಗುದು.
ಹಾಂ, ಸ್ವಲ್ಪ ಸುಮ್ಮನೆ ನೀನು ಇನ್ನೊಂದ್ಸಲ ಹೇಳ್ಬೇಡ. ಇನ್ನು ಕೊನೆವರೆಗೂ ಆ ಸುದ್ದಿ ಬರ್ಲಿಕ್ಕಿಲ್ಲ.
ಇಲ್ಲಪ್ಪ.
ಏ ಸಿಟ್ಟು ಬಂತನ ಅದೇ ನೀ ಸಿಟ್ಟು ಮಾಡಿದ್ದಾಕೆ?
ಮತ್ತೆ ಕೃಷ್ಣನ ವಿಚಾರ ಮತ್ತೆಂತ ಅವ ಹೇಳಿದ್ದ
ಅವ ದೇವ್ರ ಕೃಷ್ಣ ಅಂದ, ಅವ ಅವ ಎಂತ ಅಂದ?
ಅಲ್ವಾ? ಮತ್ತೆ ಎಂತ ಹೇಳಿದ್ದ?
ಅವ ಯಾವ ಕೃಷ್ಣನ ಸುದ್ದಿ ಹೇಳಿದ?
ಯಾವ ಕೃಷ್ಣ?
ಅವ ಮೊಳಳ್ಳಿ ಕೃಷ್ಣನ ಸುದ್ದಿ ಹೇಳಿದ
ಅವ ಬರ್ಲಿಲ್ಲ.
ಅಲ್ಲ. ನಮ್ಮಲ್ಲಿ ಕೆಲ್ಸಕ್ಕಿಲ್ವನ
ಓ, ಕೆಲಸದ ಕೃಷ್ಣ.
ಅವನು ಸುದ್ದಿ ಹೇಳಿದ.
ಮತ್ತ ಅದೇ ನೋಡಿದ ದೇವ ಇಲ್ಲ.
ಇಲ್ಲ ಭಾಷೆ
ಬೇಡ ಬಿಡು.
ಹಾ, ಹೇಳ್ಬೇಡ.
ಅತ್ಯಂತ ಬಡವನ ಮನೆಯನ್ನು ಬೆಳಗುವುದಕ್ಕೆ ಆಗರ್ಭ ಶ್ರೀಮಂತನೊಬ್ಬ ಬಂದು ತನ್ನ ಕೈಯಲ್ಲಿದ್ದದ್ದನ್ನೆಲ್ಲ ಕೊಟ್ಟಂತಾದ
ಹ್ಮ್ ಹ
ಕೊಟ್ರೆ ಅಲ್ವಾ?
ಎಷ್ಟು ಸಂತೋಷ ಆಗಲಿಕ್ಕಿಲ್ಲ, ಅಷ್ಟು ಸಂತೋಷ ಆಯಿತು.
ಹೌದಾ?
ಅನಾಥ ನಾನೆಂದು ಬಗೆಯದೆ ನಿರಪಜಾತನಾತ ನೀನು ತಂಗಿಯನ್ನು ಕೊಟ್ಟು ಮದುವೆ ಮಾಡುವಂತ ಮನಸ್ಸನ್ನು ಮಾಡಿದೆಯಲ್ಲ, ಇದು ನನ್ನ ಭಾಗ್ಯ.
ಹ ಹ್ಮ್ ಹ
ಒಪ್ಪಿಕೊಂಡ್ಯಾ?
ಒಪ್ಪಿದೆ.
ಭಾರಿ ಸಂತೋಷ ಆಯ್ತು.
ಸಂತೋಷ ಆಯ್ತು. ಹ
ಈಗ ನನಗೂ ಸಂತೋಷ ಆಯ್ತು. ಯಾಕೆ?
ಯಾಕೆ?
ಅವ ಈಗ ನಿನ್ನ ತಂಗಿಯನ್ನು ಮದುವೆ ಮಾಡುವುದಕ್ಕೆ ಮಾಡಿಕೊಳ್ಳುವುದಕ್ಕೆ ಒಪ್ಪಿಕೊಂಡಿದ್ದಾನೆ ಅಂತಾದರೆ, ಇಷ್ಟು ದಿವಸ ಆಯ್ತು ನಾನು ನಿನ್ನನ್ನು ಸೇರಿಕೊಂಡು, ನಂಗೇನಾದ್ರೂ ಕೆಲಸ ಕೊಟ್ಟಿದ್ದೀಯ ನೀನು?
ಹ ಆದ್ರೆ ಹ ಇಲ್ಲಿವರೆಗೆ ಕೆಲಸ ಆಗ್ಲಿಲ್ಲ,
ಕೊಟ್ಟಾದ ಮೇಲೆ ನಿನ್ನೊಟ್ಟಿಗೆ ಹೋಗುವುದು ಬರುವುದು ಬಿಟ್ಟರೆ ಬೇರೆ ಏನಿಲ್ಲ.
ಇಲ್ವೇ ಇಲ್ಲ.
ಹಾಗಾಗಿ ಇಂದಿನವೇ ಮೊದಲುಗೊಂಡು ನಾನು ಕಾರ್ಯನಿರತನಾಗ್ತೇನೆ.
ಹ ಹ ಹೇಗೆ?
ಬೇರೆ ಏನಲ್ಲ, ನೀನು ಮದುವೆ ಆಗುದಲ್ಲ, ಈ ಮದುವೆಗೆ ಪುರ ಶೃಂಗಾರ ಇನ್ನೊಂದು ಮತ್ತೊಂದು, ಬರುವವರನ್ನ ಹೋಗುವವರನ್ನ ಎಲ್ಲವರನ್ನು ಮುನ್ನಿಸುವುದು, ಇದೆಲ್ಲ ನನ್ನ ಕೆಲಸ.
ಹೌದು. ಹ ಹ ಹ ಹ ಪಾರುಪತ್ಯಗಾರ
ಪಾರುಪತ್ಯಗಾರ ಒಳ್ಳೆಯದು.
ಪಾರ್ವತ್ಯಗಾರ.
ಹಾಗೆ.
ಹಾ,
ಆದ್ರೆ ಒಂದು ಆತ್ಮೀಯರೇ,
ಹ
ಏನು?
ಗುರುಮಠದ ಮಠದಲ್ಲಿ ನಾವು ಮೂರು ಒಂದಾಗಿದ್ದೆವು.
ಹೌದು.
ವಿಚಿತ್ರ ವಿಶೇಷ ನೋಡು,
ಹ್ಮ್
ಏನು?
ಯೋಗ ಯೋಗ ಅಂತಲೇ ಕರೆಯುವುದಿಲ್ಲ.
ಹ್ಮ್ ಹ
ಹೌದಾ? ಇವ ತಂಗಿಯನ್ನು ಕೊಟ್ಟು ಮದುವೆ ಮಾಡೋದಕ್ಕೆ ಮನಸ್ಸನ್ನು ಮಾಡಿದ, ನೀನು ಇಲ್ಲಿಯೇ ಬಂದು ಸೇರ್ಕೊಂಡಿದ್ದೀಯ.
ಹೌದು, ನಿಜ.
ನಾನು ನೀನು ಸಂಬಂಧಿಗಳಾಗ್ತೇವೆ, ಜೊತೆಯಲ್ಲಿ ಇವನೊಬ್ಬನಿರ್ತಾನೆ.
ಹೌದು, ಅಷ್ಟೇ.
ಜೀವನದುದ್ದಕ್ಕೂ ನಮ್ಮ ಸ್ನೇಹ ಎನ್ನುವುದು ಇದೇ ರೀತಿಯಾಗಿರಲಿ ಎನ್ನುವುದಾಗಿ ಆಶಾಬದ್ಧರಾಗೋಣ.
ಎನ್ನುವುದು.
ನಿನ್ನದೆಂಥದ್ದು?
ಮತ್ ಮತ್ತೆಲ್ಲೂ ಹೋಗುದು ಬೇಡ,
ನಿಂದೆಂಥದ್ದು? ನೀನು ಇಡ.
ಮತ್ತೆಲ್ಲೂ ಹೋಗುದು ಬೇಡ.
ನೀವು ಸಂಬಂಧಿಗಳು, ನೀವು ಇಲ್ಲೇ ಇರ್ತೀರಿ, ನಾನಾಗಲ್ಲ.
ಹ ಹ ಹ
ಇಲ್ಲಿ ಊಳಿಗಕ್ಕೆ ಬಂದು ಸೇರಿದವ ಮಿತ್ರತ್ವ ಉಂಟು, ಆದರೆ ನಾನು ಇರ್ತೇನೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ ನಾನು.
ಹ್ಮ್ ಏ
ಯಾಕೆ ಯಾಕೆ
ಹ್ಮ್
ಅದಲ್ಲ, ಒಂದೊಮ್ಮೆ ನಾನು ಬಿಟ್ಟು ಹೋದ್ರೂ ಹೋದೇನು,
ಯಾಕೆ
ಹ್ಮ್ ನಾ ಹೇಳಿದ್ದೇ ಅದು.
ನೀನ್ ಬಿಟ್ಟು ಹೋಗ್ಲಿಕ್ಕಿಲ್ಲ. ಹ
ನನಗೂ ಸುದ್ದಿ ಉಂಟು, ಸದ್ಯ ನೀ ಬಿಟ್ಟು ಹೋಗ್ತೀಯ ಅಂತ.
ಆ
ಆದ್ರಿಂದ ನಾನು ಅಡ್ಡಿಲ್ಲ ಅಂತ ಹೇಳಿದ್ರೆ ಕೊನೆಗೆ ನಾನೆಂತ ಸಾಯುದು?
ಕಾರ್ಯನಿಮಿತ್ತ ಹೋಗ್ಲೇಬೇಕು.
ಬೇಡ. ನೀನು ನಿನಗೆ ಈಗಲೇ ತೀರ್ಮಾನ ಕೊಟ್ಟೆ ಕೊಡ್ತೇನೆ.
ಹ
ನೀನು ಬಿಟ್ಟು ಹೋಗೋ ಮಾತಾಡ್ಲಿಕ್ಕಿಲ್ಲ.
ಹ ಯಾಕೆ
ಮಾತಾಡಿದ ಮೊದಲಿಗೆ ನಾನು ಬರುದು.
ಹಾಂ, ಈ ಅಂತಂತೆ.
ನೋಡು, ನೀನು ತಗೊಳ್ಳಿಕ್ಕೆ ಬರುದಿಲ್ಲ. ನೋಡು, ಒಪ್ಪಿದವ ನೀನು, ಮಿತ್ರನಾದವ ಒಮ್ಮೆ ಮಾತು ಕೊಟ್ಟ ಅಂತ ಆದ್ಮೇಲೆ ಯಾವ ಕಾರಣಕ್ಕೂ ಮಾತನ್ನು ಹಿಂತಗೊಳ್ಳಿಕ್ಕೆ ಆಗುದಿಲ್ಲ.
ಬಿಟ್ಟು ಹೋಗುದಂದ್ರೆ ಯಾವುದು?
ಹ
ಈ ಭಾವ ಬಂಧುರವನ್ನ ಬಿಟ್ಟು ಹೋಗಬಾರದು.
ಬಾಂಧವ್ಯವನ್ನ ಯಾವ ಕಾರಣಕ್ಕೂ ಬಿಟ್ಟು ಹೋಗುವುದಿಲ್ಲ.
ಏನೇ ಇರಲಿ, ಈ ವರ್ಷ ನಾವು ಮೂರು ಜನ ಒಟ್ಟಿಗೆ ಒಟ್ಟಾಗಿದ್ದೇವೆ.
ಆ
ಹ್ಮ್ ಹ
ಆದ್ರಿಂದ ಯಾವುದೇ ಕಾರಣದಿಂದ ಎಂತಹ ಸಂದರ್ಭ ಬಂದರೂ, ಯಾವ ವಿಷಯಗಳು ಬಂದದ್ದಿದ್ರೂ ನಾವು ಬಿಡ್ಲಿಕ್ಕಿಲ್ಲ.
ಬಂದ್ರು ಹ
ಕೈಕೊಳ.
ಆಗಲಿ.
ಇಷ್ಟ ಆದ್ಮೇಲೆ ಹಾ.
ಮತ್ತಿನ್ನೊಂದೇನು ಗೊತ್ತುಂಟಾ, ಇಲ್ಲಿ ಏನಾದ್ರೂ ಮಾಡಿದ್ರೆ ಮೂರು ಜನ.